ನಮಸ್ಕಾರ, ಸರಳ ಸಮಾಚಾರಕ್ಕೆ ಸ್ವಾಗತ. Mahalakshmi golden temple K S T D ಸಿಯ ಒಂದು ದಿನದ ಟ್ರಿಪ್ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಕೆ ಎಸ್ ಟಿ ಡಿ ಸಿಯ ಒಂದು ದಿನದ ಪ್ರವಾಸ ಇದಾಗಿರುತ್ತೆ. ಇದು ಬೆಂಗಳೂರಿಂದ ಹೊರಟು ಪದ್ಮಾವತಿ ದೇವಸ್ಥಾನ, ವೆಲ್ಲೂರ್ ಫೋರ್ಟು, ಜಲಕಂಠೇಶ್ವರ ದೇವಸ್ಥಾನ ಹಾಗೆ ಶ್ರೀಪುರಂನ ಮಹಾಲಕ್ಷ್ಮಿ ಗೋಲ್ಡನ್ ಟೆಂಪಲ್ ನೋಡಿಕೊಂಡು ವಾಪಸ್ ಬೆಂಗಳೂರಿಗೆ ಬರ್ತೀವಿ. ಈ ಪ್ರವಾಸ ಪ್ರತಿ ಶುಕ್ರವಾರ, ಶನಿವಾರ ಹಾಗೆ ಭಾನುವಾರ ಇರುತ್ತೆ. ಈ ಪ್ರವಾಸ ಯಶವಂತಪುರದ K S T D C head office, B M T C bus ಸ್ಟ್ಯಾಂಡ್ನಿಂದ ಪ್ರಾರಂಭ ಆಗುತ್ತೆ. ಬಸ್ಸು ಆರು ಗಂಟೆಗೆ ಹೊರಡುತ್ತೆ. ಎಂಟು ಗಂಟೆ ಹಾಗೆ ಬ್ರೇಕ್ಫಾಸ್ಟ್ ಮುಗಿಸ್ತೀವಿ. ಹಾಗೆ ಪದ್ಮಾವತಿ ದೇವಸ್ಥಾನಕ್ಕೆ ಭೇಟಿಯನ್ನು ನೀಡ್ತೀವಿ. ಪದ್ಮಾವತಿ ದೇವಸ್ಥಾನದ ನಂತರ ವೆಲ್ಲೂರ್ ಫೋರ್ಟ್ಗೆ ಬರ್ತೀವಿ. ತಮಿಳುನಾಡು ರಾಜ್ಯದ ವೆಲ್ಲೂರ್ ನಗರದ ಮಧ್ಯಭಾಗದಲ್ಲಿ ವೆಲ್ಲೂರ್ ಕೋಟೆಯನ್ನು ನೋಡ್ಬೋದು. ಇದು ಹದಿನಾರನೇ ಶತಮಾನದ್ದು. ಇದನ್ನು ವಿಜಯನಗರದ ಚಕ್ರವರ್ತಿಗಳು ನಿರ್ಮಿಸ್ತಾರೆ. ಈ ಕೋಟೆ ಒಂದು ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯದ ಅರವೀಡು ರಾಜವಂಶದ ಸಾಮ್ರಾಜ್ಯಶಾಹಿ ರಾಜಧಾನಿಯಾಗಿತ್ತು. ವಿಜಯನಗರದ ನಂತರ ಕೋಟೆ ಬಿಜಾಪುರ ಸುಲ್ತಾನರಿಗೆ, ಹಾಗೆ ಮರಾಠರಿಗೆ, ಕರ್ನಾಟಕದ ನವಾಬರಿಗೆ, ನಂತರ ಬ್ರಿಟಿಷರಿಗೆ ಹೀಗೆ ಹಸ್ತಾಂತರಕ್ಕೆ ಒಳಪಡ್ತಾ ಹೋಯಿತು. ಭಾರತದ ಸ್ವತಂತ್ರದ ನಂತರ ಪುರಾತತ್ವ ಇಲಾಖೆ ಕೋಟೆಯನ್ನು ನಿರ್ವಹಿಸ್ತಾ ಇದೆ. ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ವಿಲ್ಲು ವೆಲ್ಲೂರ್ ದಂಗೆ ಸಾವಿರದ ಎಂಟುನೂರ ಆರರಲ್ಲಿ ನಡೆದಿರೋದು ಇತಿಹಾಸ. ವೆಲ್ಲೂರ್ ಕೋಟೆ ಈಗ ದೇಶ ವಿದೇಶಿಗಳ ಒಂದು ಪ್ರವಾಸಿ ತಾಣ. ಈ ಕೋಟೆ ದೇವಸ್ಥಾನ, ಮಸೀದಿ, ಚರ್ಚ್, ಪೊಲೀಸ್ ತರಬೇತಿ ಕೇಂದ್ರ, ಸಾರ್ವಜನಿಕ ಕಚೇರಿ ಹೀಗೆ ಎಲ್ಲ ಹೊಂದಿರೋದು ವಿಶೇಷ. ಇಲ್ಲಿ Saint John's church, Tipu Mahal, Hyder Mahal, Bahadur Shah Mahal ಹಾಗೆ ಬೇಗಂ ಮಹಲ್ ಇದೆ. ಇಲ್ಲಿಯ ನಂತರ ವೆಲ್ಲೂರು ಕೋಟೆಯಲ್ಲಿರುವ ಜಲಗಂಡೇಶ್ವರ ದೇವಸ್ಥಾನಕ್ಕೆ ಭೇಟಿಯನ್ನು ನೀಡ್ತೀವಿ. ಜಲಗಂಡೇಶ್ವರ ಅಥವಾ ಜಲಕಂಠೇಶ್ವರ ವೆಲ್ಲೂರು ಕೋಟೆಯಲ್ಲಿರುವ ಒಂದು ದೇವಸ್ಥಾನ ಆಗಿದೆ. ಇದು ಶಿಲ್ಪಗಳಿಗೆ ಹೆಸರುವಾಸಿ. ಇಲ್ಲಿ ಕುಶಲಕರ್ಮಿಗಳ ಕಶ್ ಕರಕುಶಲತೆಯನ್ನು ನೋಡ್ಬೋದು. ಈ ದೇವಸ್ಥಾನ ವಿಜಯನಗರ ಕಾಲಕ್ಕೆ ಸಂಬಂಧಿಸಿದ್ದು. ಈಗ ಭಾರತೀಯ ಪುರಾತತ್ವ ಇಲಾಖೆ ನಿಯಂತ್ರಣ ಹೊಂದಿದೆ. ನೀರಿನಿಂದ ಸುತ್ತುವರೆದಿರೋದ್ರಿಂದ ಜಲಕಂಠೇಶ್ವರ ಅಂತ ಕರೆಯಲಾಗುತ್ತೆ. ಈ ದೇವಸ್ಥಾನವನ್ನು ವಿಜಯನಗರದ ಚಕ್ರವರ್ತಿ ಸದಾಶಿವದೇವ ಮಹಾರಾಯನ ಆಳ್ವಿಕೆಯಲ್ಲಿ ನಿರ್ಮಿಸಲಾಗಿರುತ್ತೆ. ದೇವಾಲಯ ಅಖಿಲಾಂಡೇಶ್ವರಿ ಅಮ್ಮನ ವಿಗ್ರಹವನ್ನು ಸಹ ಹೊಂದಿದೆ. ದೇವಾಲಯವನ್ನು ಸುಮಾರು ನಾನ್ನೂರು ವರ್ಷಗಳಿಂದ ಶಸ್ತ್ರಾಗಾರವಾಗಿ ಬಳಸಲಾಗ್ತಿತ್ತಂತೆ. ಆಗ ಯಾವುದೇ ವಿಗ್ರಹ ಪೂಜೆ ನಡೀತಿರಲಿಲ್ಲ. ನಂತರ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತಂಗಳ್ ಆಶ್ರಮದ ಸುಂದರಂ ಗುರೂಜಿ ದೇವರನ್ನು ಕೋಟೆಯೊಳಗೆ ತಂದು ಪುನಃ ಪ್ರತಿಷ್ಠಾಪಿಸಿದ್ರು ಮತ್ತು ಪೂಜೆಯನ್ನು ಪ್ರಾರಂಭಿಸಿದ್ರು. ಜಲಕಂಠೇಶ್ವರ ದೇವರ ದರ್ಶನದ ನಂತರ ಶ್ರೀಪುರಂ ಮಹಾಲಕ್ಷ್ಮಿ ಗೋಲ್ಡನ್ ಟೆಂಪಲ್ಗೆ ಭೇಟಿಯನ್ನು ನೀಡ್ತೀವಿ. ಈ ದೇವಾಲಯ ವೆಲ್ಲೂರು ಜಿಲ್ಲೆಯಲ್ಲಿದೆ. ಮಹಾಲಕ್ಷ್ಮಿಯ ಸುವರ್ಣ ದೇವಾಲಯ ಇದಾಗಿದೆ. ಈ ದೇವಾಲಯ ಆಗಸ್ಟ್ ಇಪ್ಪತ್ನಾಲ್ಕು ಎರಡು ಸಾವಿರದ ಏಳರಲ್ಲಿ ಪೂರ್ಣಗೊಂಡಿದೆ.
ಇದೊಂದು ಶ್ರೀ ಲಕ್ಷ್ಮೀನಾರಾಯಣಿ ದೇವಸ್ಥಾನ. ದೇವಸ್ಥಾನ ನೂರು ಎಕರೆ ಪ್ರದೇಶದಲ್ಲಿದೆ. ಚಿನ್ನದ ಹೊದಿಕೆಯಿಂದ ಇರುವ ದೇವಾಲಯ ಕುಶಲಕರ್ಮಿಗಳು ಕೈಯಲ್ಲಿ ಕೆತ್ತಿದ್ದಾರೆ. ಶ್ರೀಪುರಂನ ವಿನ್ಯಾಸ ನಕ್ಷತ್ರಾಕಾರದ ದಾರಿಯನ್ನು ಹೊಂದಿದೆ. ಇದು ಒನ್ ಪಾಯಿಂಟ್ ಏಯ್ಟ್ ಕಿಲೋಮೀಟರ್ಗಿಂತ ಹೆಚ್ಚು ಉದ್ದವಾಗಿದೆ. ನಕ್ಷತ್ರ ಪಥದ ಉದ್ದಕ್ಕೂ ನಡ್ಕೊಂಡು ಹೋಗುವಾಗ ಆಧ್ಯಾತ್ಮಿಕತೆಯ ಮೌಲ್ಯ, ವಿವಿಧ ಆಧ್ಯಾತ್ಮಿಕ ಸಂದೇಶ ಓದ್ಬೋದು. ಇದಿಷ್ಟು ಕೆ ಎಸ್ ಟಿ ಡಿ ಸಿಯ ಮಹಾಲಕ್ಷ್ಮಿ ಗೋಲ್ಡನ್ ಟೆಂಪಲ್ ಟೂರ್ ಪ್ಯಾಕೇಜ್ನ ಒಂದಿಷ್ಟು ಮಾಹಿತಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.